Kannada ಚಿತ್ರರಂಗದಿಂದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನು ಇವಾಗ ಬ್ಯಾನ್ ಮಾಡ್ತಾರಂತೆ. ಇನ್ನು ಮುಂದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಭಿನಯದ ಯಾವ ಚಿತ್ರವೂ ಕೂಡ ಥಿಯೇಟರ್ಗೆ ರಿಲೀಸ್ ಆಗಲ್ವಂತೆ. ಹಾಗಾದರೆ ದರ್ಶನ್ ಅವರನ್ನು ಬ್ಯಾನ್ ಮಾಡಿದರೆ ಕನ್ನಡ ಚಿತ್ರರಂಗ ಉಳಿಯುತ್ತಾ? ಥಿಯೇಟರ್ಗಳು ಇವಾಗಲೇ ಬಾಗಿಲು ಮುಚ್ತಾ ಇದ್ದಾವೆ. ಅಂಥ ಸಂದರ್ಭದಲ್ಲಿ ಇವಾಗ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಸಿನಿಮಾಗಳೇ ಇಲ್ಲ ಅಂತಂದರೆ ಚಿತ್ರರಂಗ ಅನ್ನೋಂಥದ್ದು ಏನಾಗುತ್ತೆ? ಇವಾಗಲೇ ಕೊಲೆ ಕೇಸಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಾಗಿರ್ಬೋದು, ಹಾಗೆ ಅವರ ಗ್ಯಾಂಗನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವಾಗಲೇ ತನಿಖೆಯನ್ನು ನಡೆಸ್ತಾ ಇರುವಂತಹ ಪೊಲೀಸರು ದರ್ಶನ್ ಅವರೇ ಕೊಲೆ ಮಾಡಿರೋದಾಗಿ ಇವಾಗ ಸಾಕ್ಷಿ ಸಮೇತ ಕೆಲವೊಂದಿಷ್ಟು ದೃಶ್ಯಗಳ ಆಧಾರದ ಮೇಲೆ ಇವರೇ ಆರೋಪಿಗಳೆಂದು ಗುರುತಿಸಲಾಗಿದೆ. ದರ್ಶನ್ ಅವರು ಈ ಒಂದು ಕೆಲಸವನ್ನು ಮಾಡಿದ್ದು ತುಂಬಾ ದೊಡ್ಡ ತಪ್ಪು ಎಂದು ಇವಾಗ ಕರ್ನಾಟಕದ ಜನತೆ ಆಗಿರ್ಬೋದು ಎಲ್ಲರೂ ಕೂಡ ಹೇಳ್ತಾ ಇರುವಂಥದ್ದು. ದರ್ಶನ್ ಅವರು ಏನಾದರೂ ಈ ಥರ ಒಂದು ಕೇಸನ್ನು ಸ್ವತಃ ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಮುಖಾಂತರ ಒದಗಿಸಿದರೆ ಈ ಒಂದು ಅಪರಾಧಿಯಾಗಿ ಇವತ್ತು ಈ ಒಂದು ಪರಿಸ್ಥಿತಿ ಅನ್ನುವಂಥದ್ದು ಉಂಟಾಗ್ತಾ ಇರಲಿಲ್ಲ ಎಂದು ಎಲ್ಲ ಜನರು CCTV ದೃಶ್ಯಾವಳಿಗಳಿಂದ ಇವಾಗ ಪೊಲೀಸರು ದರ್ಶನ್ ಅವರೇ ಕೊಲೆ ಮಾಡಿರೋದಾಗಿ ಸಾಬೀತುಪಡಿಸಿದ್ದಾರೆ. ದರ್ಶನ್ ಅವರು ಯಾವತ್ತೂ ಓಡಾಡುವಂತಹ ಒಂದು ವಾಹನ ಒಂದು ದೃಶ್ಯ ಅನ್ನುವಂಥದ್ದು ಇವಾಗ ಸಿಕ್ಕಿ ಬಿದ್ದಿರೋದ್ರಿಂದ ಸ್ವತಃ ದರ್ಶನ್ ಅವರೇ ಕೊಲೆ ಮಾಡಿರೋದಾಗಿ ತಿಳಿದು ಬಂದಿದೆ. ಆದರೆ ಪೊಲೀಸರು ಇನ್ನೂ ಕೂಡ ತನಿಖೆಯನ್ನು ಮಾಡ್ತಾ ಇರೋದ್ರಿಂದ ಇನ್ನೂ ಕೂಡ ಆರೋಪಿ ಎಂದು ಗುರುತಿಸಲು ಬರೋದಿಲ್ಲ. ಹಾಗಾಗಿ ಇನ್ನೂ ಕೂಡ ವಿಚಾರಣೆಯನ್ನು ದರ್ಶನ್ ಅವರ ಬಳಿ ಮಾಡ್ತಾ ಇರೋದ್ರಿಂದ ಇನ್ನೂ ಈ ಒಂದು ವಿಷಯಕ್ಕೆ ತಕ್ಕಂತೆ ಸಾಕ್ಷ್ಯಾಧಾರಗಳು ಬರಬೇಕಾಗಿದೆ. ಇನ್ನು ದರ್ಶನ್ ಅವರನ್ನು ಏನಾದರೂ ಕನ್ನಡ ಚಿತ್ರರಂಗದಲ್ಲಿ ಬ್ಯಾನ್ ಮಾಡೋದಾದರೆ ಸಾಕಷ್ಟು ನಷ್ಟ ಅನ್ನುವಂಥದ್ದು ಉಂಟಾಗೋದ್ರಲ್ಲಿ ನಾವು ಡೌಟ್ ಅಂತ ಹೇಳ್ಬೋದು. ಏಕೆಂತಂದರೆ ಇವಾಗಲೇ ಕನ್ನಡ ಚಿತ್ರರಂಗದಲ್ಲಿ ಯಾವ ಸಿನಿಮಾವೂ ಕೂಡ ರಿಲೀಸ್ ಆಗದ ಕಾರಣ ಥಿಯೇಟ್ರ್ಗಳು ಮುಚ್ತಾ ಇದ್ದಾವೆ. ಅದೇ ರೀತಿ ಥಿಯೇಟ್ರಿಗೆ ಜನ ಬರದೇ ಇರೋ ಕಾರಣ ಸಾಕಷ್ಟು ಥಿಯೇಟ್ರ್ಗಳು ಬಾಗಿಲನ್ನು ಹಾಕ್ತಾ ಇರುವಂಥದ್ದು. ಹಾಗಾಗಿ ದರ್ಶನ್ ಅವರನ್ನು ಬ್ಯಾನ್ ಮಾಡಲು ಬರೋದಿಲ್ಲ ಅಂತ ಇವಾಗ ಚಲನಚಿತ್ರದ ಒಂದು ಅಧ್ಯಕ್ಷರು ಒಂದು ಮಾತನಾಡ್ತಾ ಇರುವಂಥದ್ದು. ಸದ್ಯ ಈ ಒಂದು ಕೇಸು ಇನ್ನೂ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅನ್ನೋದು ಕಾದು ನೋಡಬೇಕಾಗಿದೆ.